ಈಗಿನ ಕಾಲಮಾನದಲ್ಲಿ ಮಕ್ಕಳಲ್ಲಿ ಎಕ್ಸಾಂಪಲ್ ಆಗಿ ಮಕ್ಕಳಲ್ಲಿ ಟಿ ವಿ ನೋಡ್ಕೊಂಡು ಕೂತಿರ್ತಾರೆ.
ಹೌದು.
ನಾವು ಓದ್ಕೋ, ಎದ್ದೋಗು, ನಾವು ಸ್ಟಡಿ ಮಾಡು, ಇವತ್ತಿನ ಹೋಮ್ವರ್ಕ್ ಏನಿದೆಯೋ ಇದನ್ನು ಮಾಡು ಅಂತಂದ್ರೆ ಅವ್ರಿಗೆ ಅದರಲ್ಲೇ ಕೋಪ ಬಂದ್ಬಿಟ್ಟು ಮನೆ ಒಳಗಡೆ ಹೋಗ್ಬಿಟ್ಟು ಸೂಸೈಡ್ ಮಾಡ್ಕೊಬಿಡ್ತಾರೆ.
ಹೌದು.
ಸೊ ಇದೆಲ್ಲನೂ ಕೂಡ ನಾವು ನಮ್ಮ ಬೈಗುಳಗಳಿಂದ, ನಾವು ಕೊಡ್ತಾ ಇರೋ ಟಾರ್ಚರಿಂದ ಅವ್ರು ಆಗಿದೆ ನೋವು, ಸಾವು ನೋವು ಅಂತ ಅಂದ್ಕೊಳ್ಳೋದು ತಪ್ಪು ಕಲ್ಪನೆ. ಇದು ಜನರಲ್ ಆಗಿರುವಂಥದ್ದು. ಬಟ್ ಏನಪ್ಪ ಅಂತಂದರೆ ಮಕ್ಕಳಲ್ಲಿ ಮಕ್ಕಳಲ್ಲಾಗಿರ್ಬೋದು, ದೊಡ್ಡವರಲ್ಲಾಗಿರ್ಬೋದು, ಇನ್ನೊಬ್ಬರಲ್ಲಾಗಿರ್ಬೋದು, ಅಂದರೆ ಪ್ರೀತಿ ವಿಶ್ವಾಸಕ್ಕೆ ಸಂಬಂಧಪಟ್ಟಂಥದ್ದು ಎಲ್ಲ ಥರದಲ್ಲೂ ಕೂಡ ಇಲ್ಲಿ ಅಕಾಲಿಕ ಮರಣ ಹೇಗೆ ಅಂತಂದರೆ ತನ್ನಲ್ಲಿ ಹಿತಾಸಕ್ತಿ ಅನ್ನುವಂಥದ್ದು ಏನಿದೆಯೋ ಅದು ಸಂಪೂರ್ಣವಾಗಿ ಕಡಿಮೆ ಆಗೋಗ್ತಾ ಇದ್ದಾವೆ. ಅಂತಂದರೆ ಸ್ವಯಂ ನಿರ್ಧಾರ, ಸ್ವಯಂ ಧೈರ್ಯ ಅನ್ನುವಂಥದ್ದು ಏನಿದೆಯೋ ಅದು ಸಂಪೂರ್ಣವಾಗಿ ನಶಿಸಿ ಹೋಗ್ತಾ ಇದೆ. ಎಷ್ಟರ ಮಟ್ಟಿಗೆ ನಾವು ಇವಾಗ ತ ಅದನ್ನು ತಡೆದು ಇಟ್ಕೋಬಹುದು ಅಂತಂದರೆ ಪ್ರತಿದಿನವೂ ಕೂಡ ಯಾರೂ ಕೂಡ ಚಾಚು ಚಪ್ಪು ತಪ್ಪದೀರಾನೆ ಪ್ರತಿದಿನವೂ ಕೂಡ ಪ್ರಾಣಾಯಾಮ, ಯೋಗಾಸನ ಮತ್ತು ಸೂರ್ಯ ನಮಸ್ಕಾರ ಅನ್ನುವಂಥದ್ದು ಅಳವಡಿಸ್ಕೊಂಡಾಗ ಅವರಲ್ಲಿ ಒಂದು ಮನೋಧೈರ್ಯ ಅನ್ನುವಂಥದ್ದು ಕಂಡುಕೊಳ್ಳಬಹುದು. ಮತ್ತು ಕೆಲವರಿಗೆ ಎಷ್ಟೇ ವಿದ್ಯೆ ಗೊತ್ತಿದ್ರೂ ಕೂಡ ಮಹಾಗರ್ವಿ ಅಂತ ಅಂತೀರಿ, ಅಂತಂದರೆ ತುಂಬಿದು ಕೂಡ ತುಣ್ಕೋದಿಲ್ಲ ಅನ್ನುವಂಥದ್ದು ನಿಜಾನೇ ಒಂದು ರೂಪದಲ್ಲಿ. ಇನ್ನೊಂದು ರೂಪದಲ್ಲಿ ಎಷ್ಟೇ ಒಂದು ವಿದ್ವಾಂಸ ಅನ್ನುವಂಥದ್ದು ತಿಳ್ಕೊಂಡಿದ್ರು ಕೂಡ ತಕ್ಕನಂಗೆ ಅಂತಂದರೆ ಆ ಕ್ಷಣಕ್ಕೆ ಒಂದು ಸಂದರ್ಭಕ್ಕೆ, ಸಮಯಕ್ಕೆ, ಸಂದರ್ಭಕ್ಕೆ ಸಂಬಂಧಪಟ್ಟಂತಹ ಅವರ ಮನಸ್ಸಿನ ಹಿಡಿತ ಅನ್ನುವಂಥದ್ದು ಇಲ್ಲ ಇರೋದಿಲ್ಲ. ಆ ಮನಸ್ಸಿನ ಹಿಡಿತ ಇಲ್ಲದೆ ಇರುವಾಗ ಏನಾಗ್ತಾರೆ ಅಂತಂದರೆ ಒಂದು ಗಂಡ ಹೆಂಡತಿರಲ್ಲಿ ಎಕ್ಸಾಂಪಲ್ ಆಗಿ ಅವರಿಬ್ಬರಲ್ಲೂ ಕೂಡ ಮೇಜರೇ ಇರ್ತಾರೆ, ಇಬ್ಬರೂ ಕೂಡ ತಿಳುವಳಿಕೆಗಳೇ ಇರ್ತವೆ.
ಹೌದು.
ಎಷ್ಟೇ ಸಮಸ್ಯೆಗಳು ಬಂದ್ರೂ ಕೂಡ ಎದುರಿಸ್ತೀವಿ ಅನ್ನೋ ಧೈರ್ಯ ಅವ್ರಿಗಿದ್ರೂ ಕೂಡ ಸಮಯಕ್ಕೆ ಸಂದರ್ಭಕ್ಕೆ ಅವ್ರಿಗೆ ಏನಾಗ್ತೈತೆ ಅಂತಂದರೆ ಅವ್ರಿಗೆ ಏಕಾಏಕಿ ಏನೇನು ಮಾತಾಡಬೇಕು, ಏನು ಮಾತಾಡಬಾರ್ದು ಅನ್ನೋದು ಗೊತ್ತಿರೋದಿಲ್ಲ.
ಗೊತ್ತಾಗಲ್ಲ. ಹ್ಮ್.
ಹೋಗಿ ಎಕ್ಸಾಂಪಲ್ ಆಗಿ ಏನೋ ಬೈತಾ ಇರಬೇಕಾದ್ರೆ ನಿನ್ನಿಂದನೇ ನನ್ನ ಜೀವನವೆಲ್ಲ ನಾಶ ಆಗೋಯ್ತು, ನೀನೆಲ್ಲರೂ ಹೋಗಿ ಸೊತ್ತೋಗ್ಬಿಡು ಅಂತಂತಾರೆ. ಆ ಒಂದು ಮಾತ್ರಿಂದಾನೇ ಹೋಗ್ಬಿಟ್ಟು ಮನೆಯಲ್ಲಿ ಹೋಗ್ಬಿಟ್ಟು ಸೂಸೈಡ್ ಮಾಡ್ಕೊಬಿಡೋದು, ಇಲ್ಲ ಬೇರೆ ಯಾವುದೋ ಒಂದು ರೀತಿಯಲ್ಲಿ ಅನಾಹುತ ಮಾಡ್ಕೊಳ್ಳೋದು.
ಹೌದು.
ಈ ಥರ ಮಾಡಿದಾಗ ಏನಾಗುತ್ತೆ ಅಂತಂದರೆ ಅವಾಗ ಅವ್ರಿಗಿನ್ನೂ ಆಯುಷ್ ಇರ್ತೈತೆ.
ಹ್ಮ್.
ಅವ್ರಿಗಿನ್ನೂ ಆಯುಷ್ ಇದ್ದಾಗ ಈ ಥರ ಸಮಸ್ಯೆಗಳು ಅನ್ನುವಂಥದ್ದು ಬಂದಾಗ ಏನಾಗುತ್ತೆ ಅಂತಂದರೆ ಆತ್ಮ ಅನ್ನುವಂಥದ್ದು ಆ ಮನೆಯಲ್ಲಿ ಸಂಪೂರ್ಣವಾಗಿ ಇನ್ನೂ ಸುತ್ತಾ ಇರ್ತೈತೆ. ಮತ್ತು ಅಂಥ ಮನೆಗೆ ಯಾರಿಗೂ ಕೂಡ ಬೇರೆಯವರು ಕೂಡ ಬಾಡಿಗೆಗಳಿಗೂ ಬರೋದಿಲ್ಲ, ಆ ಮನೆಯಲ್ಲಿ ವಾಸಿಸ್ತಾ ಇರೋರ್ಗೂ ಕೂಡ ಸಮೃದ್ಧಿ ಅನ್ನುವಂಥದ್ದು ಆಗೋದಿಲ್ಲ, ಯಾವ ರೂಪದಲ್ಲೂ ಕೂಡ ಇಂಪ್ರೂವ್ಮೆಂಟು ಅನ್ನುವಂಥದ್ದು ಇರೋದಿಲ್ಲ. ಯಾಕಂತಂದರೆ ಆ ಆತ್ಮಕ್ಕೆ ಶಾಂತಿ ಅನ್ನುವಂಥದ್ದು ಸಿಕ್ಕೋದಿರಲ್ಲ ಸಿಕ್ಕಿರೋದಿಲ್ಲ, ಆ ಆತ್ಮಕ್ಕೆ ಮೋಕ್ಷ ಅನ್ನುವಂಥದ್ದು ಸಿಕ್ಕಿರೋದಿಲ್ಲ. ಯಾವಾಗ ಸಿಗುತ್ತೆ ಅಂಥ ಆತ್ಮಗಳಿಗೆ?
ಹ್ಮ್.
ಈಗಾಗಲೇ ಕೇಳಿದ್ರು ಮಧ್ಯದಲ್ಲಿ ನಮ್ಮ ಹುಡುಗ ಮನೆಯಲ್ಲೇ ಈ ಥರ ಆಗೋಯ್ತು ಅಂತ ಅಂದ್ಬಿಟ್ಟು, ಅಂಥವ್ರಿಗೂ ಕೂಡ ಏನಪ್ಪ ಅಂತಂದರೆ ಅಕಾಲಿಕ ಮರಣದಲ್ಲಿ ಯಾವ ನಕ್ಷತ್ರದಲ್ಲಿ ಸತ್ತಿದ್ದಾರೆ ಮತ್ತು ಗಳಿಗೆ ವಿಗಳಿಗೆಯನ್ನು ತಿಳ್ಕೋಬೇಕು.
ಹ್ಮ್. ಹೌದು.
ಅದನ್ನು ಅದರಲ್ಲಿ ದೋಷಗಳು ಇದಾವ, ಎಷ್ಟರ ಮಟ್ಟಿಗಿದ್ದಾವೆ, ಅದರಲ್ಲಿ ನಮಗೆ ಸಂಪೂರ್ಣವಾಗಿ ಆತ್ಮಕ್ಕೆ ಒಂದು ಫಲ ಸಿಕ್ಕಿದೆಯಾ, ಮೋಕ್ಷ ಅನ್ನುವಂಥದ್ದು ಸಿಕ್ಕಿದೆಯಾ?
ಹೌದು.
ಹಾ ಆತ್ಮ ಅನ್ನುವಂಥದ್ದು ಬೇರೆ ಸನಾತನ ಧರ್ಮದಲ್ಲಿ ಏನು ಹೇಳುತ್ತೆ ಅಂತಂದರೆ ಸೆಕೆಂಡ್ಗಳು ಸಾಕು, ಸತ್ತ ತಕ್ಷಣವೇ ಸೆಕೆಂಡ್ಗಳಲ್ಲೇ ಬೇರೆ ಅದಕ್ಕೆ ಜನ್ರೇಟ್ ಆಗಿಬಿಡುತ್ತೆ. ಅದು ಪ್ರಾಣಿ ಆಗಿರ್ಬೋದು, ಮನುಷ್ಯನೇ ರೂಪದಲ್ಲಿ ಆಗಿರ್ಬೋದು, ಇನ್ನೊಂದು ಆಗಿರ್ಬೋದು. ಅಂದರೆ ಏಳೇಳು ಜನ್ಮಗಳಿಗೂ ಕೂಡ ಮನುಷ್ಯ ಜನ್ಮ ರೊಟೀನ್ ಆಗ್ತಾ ಇರುತ್ತೆ. ಏಳು ಜನ್ಮಗಳು ಕಳೆದಾದ ನಂತರನೇ ನಮಗೆ ಮೋಕ್ಷ, ಭಗವಂತನ ಪಾದ ಸೇರ್ಕೊಳ್ಳೋದು. ಇದು ಒಂದು ರೂಪದಲ್ಲಾದರೆ, ಮರಣ ವಿಷಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ನಕ್ಷತ್ರಕ್ಕೆ ನಕ್ಷತ್ರದಲ್ಲಿ ಆಗುವಂತಹ ಅಡ ಅವಘಡಗಳನ್ನು ತಪ್ಪಿಸ್ಕೋಬೇಕು ಅಂತಂದರೆ ಆ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಪಿಂಡೋಪದರ್ಪಣಗಳು ಮತ್ತು ವಾಮಾಚಾರದಿಂದ ಆಗಿದೆಯಾ, ಇಲ್ಲ ಸ್ವಂತದವರಿಂದನೇ ಆಗಿದೆಯಾ, ಆಯುಷು ಕಡಿಮೆ ಆಗಿದೆಯಾ, ಜಾತಕದಲ್ಲಿ ಲೋಪದೋಷಗಳು ಇದ್ದು ಆಗಿದೆಯಾ, ಇಲ್ಲ ಸ್ವಯಂ ನಿರ್ಧಾರದಿಂದ ಸತ್ತಿದಾನ, ಇಲ್ಲ ದೂಷಣೆಗಳಿಂದ ಅಪಮಾನಗಳಿಂದ ಸತ್ತಿದಾನ, ಈ ಎಲ್ಲ ವಿಷಯಗಳನ್ನು ಕೂಡ ಆ ನಕ್ಷತ್ರದಲ್ಲಿ ಮತ್ತು ಗಳಿಗೆನಲ್ಲಿ ತಿಳಿಯುತ್ತೆ. ಪರ್ಟಿಕ್ಯುಲರ್ ಆಗಿ ಯಾರು ಈ ವಿಷಯನ ಅರ್ದು ಕೊಡದಿರ್ತಾರೋ, ಜ್ಯೋತಿಷ್ಯ ಶಾಸ್ತ್ರವನ್ನು ಯಾರು ತಿಳ್ಕೊಂಡಿರ್ತಾರೋ ಅಂಥವ್ರ ಹತ್ರ ತಿಳ್ಕೊಂಡು ಪರಿಹಾರ ಮಾರ್ಗ ಅನ್ನುವಂಥದ್ದು ತಿಳ್ಕೊಬೇಕು.
ಓಕೆ.
ಮಧ್ಯದಲ್ಲಿ ಯಾರೋ ಹೇಳಿದ್ರು ಅಂತ ಅಂದ್ಬಿಟ್ಟು ಹಿಂಗೆ ಇರುತ್ತೆ ಹಿಂಗೆ ಮಾಡ್ಕೊಳ್ಳಿ ಅಂತಂದ್ರೆ ಅದರಲ್ಲೆಲ್ಲನೂ ಕೂಡ ಶಾಪನೂ ತಟ್ಟಿರೋದಿಲ್ಲ, ಸಮಸ್ಯೆಗಳು ಬಂದಿರೋದಿಲ್ಲ. ಅಂತ ಮಧ್ಯದಲ್ಲಿ ಹೇಳುವಂತಹ ಹೇಳ್ದಂತಹ ವ್ಯಕ್ತಿಗಳಿಂದ ನಾವು ಮಾಡುವಂತಹ ಪೂಜೆ ಪುನಸ್ಕಾರಗಳಿಂದ ಫಲಗಳು ಸಿಗೋದಿಲ್ಲ ನಮಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.